ಗೋವಾ, ತಮಿಳುನಾಡು, ಪಾಂಡಿಚೇರಿ, ಇವಾಗ ನಮ್ಮ ಕರ್ನಾಟಕದಲ್ಲೂ ಸಹ ಗೋಬಿ ಬ್ಯಾನ್. ಯಾಕೆ ಬ್ಯಾನ್ ಆಗಿರ್ಬೋದು? ಹೆಲ್ತ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವರು ಒಂದು ಸರ್ವೆ ಮಾಡ್ತಾರೆ. ಅದರೊಳಗೆ ನೂರ ಎಪ್ಪತ್ತೊಂದು ತರ ಸ್ಯಾಂಪಲ್ಸ್ ಅಲ್ಲಿ ನೂರ ಏಳು ತರ ಗೋಬಿಯೊಳಗೆ ಆರ್ಟಿಫಿಷಿಯಲ್ ಕಲರಿಂಗ್ ನ ಯೂಸ್ ಮಾಡಿರ್ತಾರೆ. ಏನಪ್ಪಾ ಇದು ಆರ್ಟಿಫಿಷಿಯಲ್ ಕಲರಿಂಗ್ ಅಂತ ಅಂದ್ರೆ, ಏನು ನಾವು ಗೋಬಿ ತಿಂತೀವಿ, ಅದು ರೆಡ್ ಕಲರ್ಗೆ ಬರೋಕೆ ಅದನ್ನ ಯೂಸ್ ಮಾಡ್ತಾರೆ. ಅದು ನಮ್ಮ ಆರೋಗ್ಯದ ಮೇಲೆ ತುಂಬಾ ಇಂಪ್ಯಾಕ್ಟ್ ಬೀಳುತ್ತೆ. ಬಟ್ ಆದ್ರೂ ಇನ್ನು ಅರವತ್ನಾಲ್ಕು ಟೈಪ್ಸ್ ಗೋಬಿ ಒಳಗೆ ಅದನ್ನ ನಾವು ಇನ್ನೂ ಕನ್ಸ್ಯೂಮ್ ಮಾಡ್ಬೋದು ಅಂತ ರಿಪೋರ್ಟ್ ಮುಖಾಂತರ ಗೊತ್ತಾಗಿದೆ. ಈ ಗೋಬಿ ಮಂಚೂರಿಯನ್ನ ಬ್ಯಾನ್ ಮಾಡೋದ್ರ ಬದಲು ಆ ಕಲರಿಂಗ್ ಮ್ಯಾನುಫ್ಯಾಕ್ಚರ್ನ ಬ್ಯಾನ್ ಮಾಡ್ಬೋದಾಗಿತ್ತು. ಯಾಕೆಂದ್ರೆ ನಾವು ಇವಾಗ್ಲೂ ಏನ್ ಕಬಾಬ್ ಅಂತ ಈಚೆಗಡೆ ತಿಂತೀವಿ, ಅದಕ್ಕೂ ಸಹ ಕಲರಿಂಗ್ ನ ಯೂಸ್ ಮಾಡ್ತಾ ಇದ್ದಾರೆ. Moral of the story is stop eating outside food. ಏನು ಈ ಗೋಬಿ ಮಂಚೂರಿಯನ್ನ ನೀವು ಔಟ್ಸೈಡ್ ತಿಂತೀರಾ, ಅದೇ ಗೋಬಿ ಮಂಚೂರಿಯನ್ನ ನೀವು ಆರೋಗ್ಯಕರವಾಗಿ ಯಾವುದೇ ಕಲರ್ ಯೂಸ್ ಮಾಡ್ದಲೆ ಮನೆಯಲ್ಲೂ ಸಹ ಮಾಡ್ಕೊಂಡು ತಿನ್ಬೋದು.